ಒಂದು ಕೆಟ್ಟ ಮಾತಾಡಿದಕ್ಕೆ ನಮ್ಮನ್ನ ನಮ್ಮನ್ನ ನಮ್ಮ ನಾವು ಹೊರಗಡೆ ಬಂದ್ವಿ. ಇವಳು ಆ ಹನುಮಂತನ ಮೇಲೆ ಅಟ್ಯಾಕ್ ಮಾಡ್ತಾಳೆ, ಫಿಸಿಕಲ್ ಅಟ್ಯಾಕ್ ಮಾಡ್ತಾಳೆ. She suppose to be thrown out. ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು. ಇವಳನ್ನ ಇನ್ನ ಮಡ್ಕೊಂಡವ್ರೆ ಬಿಗ್ ಬಾಸ್ ಅವರು ಅಂತಂದ್ರೆ ನಿಜವಾಗ್ಲು eighth wonders of the world. ಏ bhavya, ನಾ ನಾನಿದ್ದಿದ್ರೆ ನಿನಗೆ ಮಾಂಜ ಕೊಟ್ರೆ ನಿನಗೆ.
ಆ, ಸುದೀಪ್ ಸರ್ ಸಕ್ಕತ್ತಾಗಿ ಉಗ್ದಿದ್ದೀರ ಅವಳಿಗೆ.
ಉತ್ತರ ಕರ್ನಾಟಕದ ಆ ಮುಗ್ಧ ಹುಡುಗನಿಗೆ ಈಕೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಿ ಆ ಅಟ್ಯಾಕ್ ಮಾಡಿ ಹೊಡೆದಿದೆಯಲ್ಲ, ನಿಜವಾಗ್ಲೂ ಖಂಡನೀಯ. ಇವಳನ್ನ ಈ ಈ ಹಲ್ಕಟ್ಟು bhavya ಗೌಡನ ಹೊರಗಡೆ ಹಾಕ್ಬೇಕು. She should be thrown out, she should be shown doors. ಯಾಕೆ ನನ್ಗೊತ್ತಿಲ್ಲ ಬಿಗ್ ಬಾಸ್ ಅವ್ರು ಏನಕ್ಕೆ ಮಾಡ್ಕೊಂಡಿದಾರೆ ಇವಳನ್ನ ಅಂತ.
ಅಲ್ಲಿ ಬಿಗ್ ಬಾಸ್ ಫೈನಲ್ ಗೆಲ್ಲಕ್ಕೆ ಕಸರತ್ತುಗಳು ಜಾಸ್ತಿ ಇದೆ. ಒಬ್ಬ ಒಳ್ಳೆಯ ಆಟಗಾರ, ಮುಗ್ಧ ಉತ್ತರ ಕರ್ನಾಟಕದ ಹುಡುಗ ಹನುಮಂತ ತನ್ನದೇ ಆದ ರೀತಿಯಲ್ಲಿ ಬಿಗ್ ಬಾಸ್ ಅನ್ನ ಆಡ್ತಾ ಇದ್ದಾನೆ. ಪ್ರಶಂಸನೀಯ, ಹನುಮಂತನ ಆಟವನ್ನ ಪ್ರಶಂಸನೀಯ. ಬಟ್ ಆದರೆ ಈ bhavya ಅನ್ನೋ ಆಟಗಾರ್ತಿ, ಮಾಟಗಾರ್ತಿ ಒಂದ್ ರೀತಿನಲ್ಲಿ ಆ trivikramಗೆ ಬಕೆಟ್ ಅಂತ ಹೇಳ್ಬೋದು. ಈ bhavya, ಈ bhavya ಏನಿದ್ದಾಳೆ, ಅವನ್ trivikramನ ಗೆಲ್ಬೇಕು ಅಂತ ಆ trivikramಗೆ ಎಸ್ ಆ trivikramಗೆ ಬಕೆಟ್ ಕೆಲಸ ಮಾಡ್ಕೊಂಡು ಈ bhavya ಆ ಆಟದಲ್ಲಿ ಆಟ ಆಡ್ಬೇಕಾರೆ ಫಿಸಿಕಲ್ ಆಗಿ ಹನುಮಂತನ ಅಟ್ಯಾಕ್ ಮಾಡ್ತಾಳೆ, ಸುಳ್ಳು ಹೇಳ್ತಾಳೆ. ನಿಜವಾಗ್ಲೂ ಸುದೀಪ್ ಅವ್ರಿಗೆ thanks ಹೇಳ್ಬೇಕು. ಈ ವಿಚಾರವನ್ನ ಎಕ್ಸ್ಪೋಸ್ ಮಾಡಿ ಪ್ರಶ್ನೆ ಮಾಡ್ತಾರೆ bhavya, bhavya ಗೌಡನಿಗೆ. ಹನುಮಂತನಿಗೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಇವಳು. ಆಮೇಲೆ ಈ ಈ ಈ ಒಂದು ಕುಖ್ಯ ಈ ಒಂದು ಕುಖ್ಯಾತಿ bhavya ಗೌಡನಿಗೆ ಆ, ಸುದೀಪ್ ಅವರು ವಾರದ ವಿಷಯ ಕ- ಕಿಚ್ಚನ ಜೊತೆಯಲ್ಲಿ
ಇವಳು ಟಾಸ್ಕ್ ಏನ್ ಗೊತ್ತಾ? ಇವಳು ಗೆಲ್ತಾಳ ಬಿಡ್ತಾಳ ಬೇರೆ ಪ್ರಶ್ನೆ, ಇವಳು ಗೆಲ್ಲಲ್ಲ ಬಿಡಿ. ಇವಳು ಬಕೆಟ್ bhavya bhavya ಆ ಗೌಡ ಅಂತ ಬೇರೆ ನಮ್ ಗ- ನಮ್ ಕುಲ್ದ ಹೆಸರು ಬೇರೆ ಇಕ್ಕೊಂಡೆ ಇಕ್ಕೊಂಡವಳೆ. ಆ ಹನುಮಂತನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ. She attacks Hanumantha, ಹನುಮಂತನ ಮೇಲೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ, ಸುಳ್ಳು ಹೇಳ್ತಾಳೆ ಟಚ್ ಮಾಡ್ದ ಅಂತ. ಮತ್ತೆ ಇವಳ ಈ ಆ, ಕುಖ್ಯಾತಿ ನನ್ನ ಮೇಲೇನು ಪ್ರಯೋಗ ಮಾಡಕ್ ಬಂದ್ಲು. ನಾನು ಹೊರಗಡೆ ಹೋಗ್ಬೇಕಾರೆ ಆ ಆ ಹಂಸನ ವಿಚಾರದಲ್ಲಿ ಏನೋ ಹಂಸನ್ಗೆ ಏನೋ ಒಂದ್ ಮಾತೆ ಅಂತಂದ್ರೆ ಏನೋ ಅವಳು ದೊಡ್ಡ ರೌಡಿ ತರ ಬಂದ್ಲು. ಆ ಬಂದು ಫಿಸಿಕಲ್ ಟಚ್ ಮಾಡಿ ಹೇಳ್ದ, ಏಯ್ ಏ bhavya ಹುಷಾರ್. ಅದಕ್ಕೆ ಇವಳು ಹೀರೋ ಹೀರೋಯಿನ್ ಕೊಟ್ಟಿದ್ಲು ಇವಳು bhavya ಗೌಡ. ಅಂದ್ರೆ ಎಲ್ಲಾ ವಿಚಾರಕ್ಕೂ ಮೂಗ್ ತೋರಿಸಿ ಸುಳ್ಳು ಹೇಳಿ ಆ trivikramನ್ ಜೊತೆ ಏನೋ ಲವ್ ಅಂತೆ, ಅದು ಅವಳು ಪರ್ಸನಲ್, ನನಗೇನ್ ಸಮಸ್ಯೆ ಇಲ್ಲ. ಸೊ ಪ್ರೇಮಿನ ಗೆಲ್ಸಕ್ಕೋಸ್ಕರ ಆ ಹನುಮಂತನ್ನ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳೆ ಈ ಭವ್ಯ ಗೌಡ. ಸುದೀಪ್ ಅವರು ಸರಿಯಾಗಿ ಆ ಇವಳಿಗೆ ಆ ನಿಜ ಮುಖವಾಡವನ್ನ ತೆಗೆದು ಸುದೀಪ್ ಅವರು ಹನುಮಂತನಿಗೆ ಒಂದು ರೀತಿನಲ್ಲಿ ಒಂದು ಒಂದು ಸಮಾಧಾನ ಆಯ್ತು. ಫಿಸಿಕಲ್ ಆಗಿ ಅಟ್ಯಾಕ್ ಮಾಡ್ತಾಳ್ರಿ, ಫಿಸಿಕಲಿ she attacks Hanumantha. ಯಾಕಂದ್ರೆ Hanumantha is a real competitor. ಇವತ್ತು ಕಪ್ಪು ಗೆಲ್ಲೋದ್ರಲ್ಲಿ ಹನುಮಂತ ಯಾವುದೇ ಎರಡನೇ ಹೆಜ್ಜೆ ಇಲ್ಲ. trivikramಗಿಂತ ಒಂದು ಮಟ್ಟ trivikramಗಿಂತ ತುಂಬಾ ಮುಂದೆ ಇದ್ದಾನೆ. ಕಪ್ಪು ಗೆಲ್ಲುವಂತ ಚಾನ್ಸಸ್ ಜಾಸ್ತಿ ಇದೆ. ಮೊನ್ನೆ ಇವಳು ಬಂದು ಹೇಳಿದ್ರು, ಚೈತ್ರ ಕುಂದಾಪುರ ಬಂದು ಹೇಳಿದ್ಲು, ಹೌದು ಅವ್ರಿಬ್ಬರ ಮಧ್ಯೆ ಏನೋ ಇದೆ ಅವ್ರ ಪರ್ಸನಲ್. ಅಂದ್ರೆ ಇವನ್ನ ಇವಳು ಭವ್ಯ ಗೌಡ ಪ್ರೇಮಿನ ಗೆಲ್ಲಿಸ್ಕೊಳಕ ಹನುಮಂತನ ಮೇಲೆ ಅಟ್ಯಾಕ್ ಮಾಡ್ತಾಳೆ. ಲೆಕ್ಕ ನೋಡ್ರಿ ಹೆಂಗೈತೆ ಲೆಕ್ಕಾಚಾರ. ಒಂದು ಹೆಣ್ಣು ಅಂದ್ರೆ ಎಷ್ಟು ಅಡ್ವಾಂಟೇಜ್ ತಗಂತಾವಳೆ ಅವಳು. ಆ ಆಮೇಲೆ ಸುದೀಪ್ ಅವರು ಇವಳ ಮುಖವಾಡವನ್ನ ಕಳ್ಸಿಟ್ಟಿದ್ದಾರೆ. ಜಸ್ಟ್ because ಗಂಡ್ಮಕ್ಳು ನಾವು ಕೈ ಮಾಡಬಾರ್ದು, ಒಂದು ಕೆಟ್ಟ ಮಾತಾಡಿದಕ್ಕೆ ನಮ್ಮನ್ನ ನಮ್ಮನ್ನ ನಮ್ಮ ನಾವು ಹೊರಗಡೆ ಬಂದ್ವಿ. ಇವಳು ಆ ಹನುಮಂತನ ಮೇಲೆ ಅಟ್ಯಾಕ್ ಮಾಡ್ತಾಳೆ, ಫಿಸಿಕಲ್ ಅಟ್ಯಾಕ್ ಮಾಡ್ತಾಳೆ. She suppose to be thrown out. ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ಬೇಕು. ಯಾಕೆ? ಪ್ರೇಮಿಗೆ ಸಪೋರ್ಟ್ ಮಾಡಕ್ಕೋಸ್ಕರ ಇವಳನ್ನ ಮಡ್ಕೊಂಡಿದ್ದೀರಾ. ಅಟ್ಯಾಕ್ ಮಾಡಿದ್ಮೇಲೆ ಫಿಸಿಕಲ್ ಆಗಿ ಹನುಮಂತನ ಮೇಲೆ ಅಟ್ಯಾಕ್ ಮಾಡ್ತಾಳೆ ಇವಳು. ಏನು ಇವಳು ಗೌಡ್ರ ಆಗ್ಬಿಟ್ರೆ ಏನು ಕೊಂಡ್ಕೊಂಬಿಟ್ಟಾಳೆ ಇವಳು, ಕೊಂಡ್ಕೊಂಬಿಟ್ಟಾಳೆ ಇವಳು. ಪ್ರಳಯಾಂತಕರು ಅವಳು ಭವ್ಯ ಮತ್ತೆ ಇವನ್ trivikram ನ್ ಜೋಡಿ ಪ್ರಳಯಾಂತಕ ಜೋಡಿ ಅಂತ ಹೇಳ್ಬೋದು. ನಾನೇನೇನೋ ಆ ಬೇರೆ ಏನು ಹೇಳಕ್ ಇಷ್ಟಪಡಲ್ಲ. ಬಟ್ ಆದರೆ ಆ ಉತ್ತರ ಕರ್ನಾಟಕದ ಆ ಮುಗ್ಧ ಹುಡುಗನಿಗೆ ಈಕೆ ಫಿಸಿಕಲ್ ಆಗಿ ಅಟ್ಯಾಕ್ ಮಾಡಿ ಆ ಅಟ್ಯಾಕ್ ಮಾಡಿ ಹೊಡೆದಿದೆಯಲ್ಲ, ನಿಜವಾಗ್ಲೂ ಖಂಡನೀಯ. ಇವಳನ್ನ ಈ ಈ ಹಲ್ಕಟ್ಟು ಭವ್ಯ ಗೌಡನ ಹೊರಗಡೆ ಹಾಕ್ಬೇಕು. She should be thrown out, she should be shown doors. ಯಾಕೆ ನನ್ಗೆ ಗೊತ್ತಿಲ್ಲ ಬಿಗ್ ಬಾಸ್ ಅವ್ರು ಏನಕ್ಕೆ ಮಾಡ್ಕೊಂಡಿದಾರೆ ಇವಳನ್ನ ಅಂತ. ಅದೆಲ್ಲ ಮಾಡಿಸ್ತಾವನೆ, ನಾವು ಜನ ಎಲ್ಲ ನೋಡ್ತಾ ಇದೀವಿ. We are not of that ಏನೋ, ನಾವು ಸುಮ್ಮನೆ ಇರಕ್ಕಂತೂ ಅಲ್ಲ. ಆ ಹನುಮಂತ ಮುಗ್ಧ ಹುಡುಗ, ಅವನ ಮೇಲೆ ಅಟ್ಯಾಕ್ ಮಾಡ್ತಾಳೆ ಇವಳು, ಹೆಂಗ್ ಸುಮ್ನೆ ಇದೆ? ಅವಕಮ್ಮ ಆ ಫಿಸಿಕಲ್ ಅಟ್ಯಾಕ್ ಮಾಡಿದ್ಮೇಲೆ ಆ ಇವಂದು ಆ ಹನುಮಂತಂದು ಯಾವ್ದು ರಿಯಾಕ್ಷನ್ ಇಲ್ಲ ಪಾಪ. ಅವನೇನ್ ಮಾಡ್ತಾನೆ? ನಾನಾಗಿದ್ರೆ ಅವಳಿಗೆ ಎಳೆದು ಬಿಸಾಕ್ಬಿಟ್ರೇನೆ. ಏ ಭವ್ಯ, ನಾ ನಾನಿದ್ದಿದ್ರೆ ನಿನಗೆ ಮಾಂಜ ಕೊಟ್ರೆ ನಿನಗೆ ಏನೋ ನೀನ್ ಹೆಂಗ್ಸಾಗ್ಬಿಟ್ರೆ ಏನ್ ನಿನ್ಗೆ ರೈಟ್ಸಾ ಗಂಡ್ ಮಕ್ಳ ಮೇಲೆ ಕೈ ಮಾಡಕ್ಕೆ ಕೈ ಮಾಡಕ್ಕೆ ನಿನ್ಗೇನೋ ರೈಟ್ಸ್ ಇದೆಯೇ ನಿನ್ಗೆ? ಆ ಮುಗ್ಧ ಹನುಮಂತನ್ನ ಆ ಅಟ್ಯಾಕ್ ಮಾಡಿ ಯಾವನ ನಿಮ್ ಪ್ರೇಮಿ ಕೆಲ್ಸ ಕಾಣಕ್ಕೋಸ್ಕರನ ಅಟ್ಯಾಕ್ ಮಾಡಿದ್ದೀನೋ? ಹನುಮಂತನ ಮೇಲೆ ಹೆಂಗ್ ಅಟ್ಯಾಕ್ ಮಾಡ್ದೆ? Why did you attack?
Why did you attack Hanumantha? ಏನಕ್ಕೆ ಅಟ್ಯಾಕ್ ಮಾಡಿದೆ ನೀನು? ಇವಳು ಬಾಳಲ್ಲ, ಇವಳು ಇನ್ನ ಮಡ್ಕೊಂಡವ್ರೆ ಬಿಗ್ ಬಾಸ್ ಅವರು ಅಂತಂದ್ರೆ ನಿಜವಾಗ್ಲು eighth wonders of the world. ನಿಯತ್ತಿನ ವ್ಯಕ್ತಿ ಅವನ್ ಪಾಪ ಹನುಮಂತ. ಆ ಹನುಮಂತನಿಗೆ ಕಪ್ಪು ಗೆದ್ದು ಬಿಡ್ತಾನೆ, trivikramಗೆ ನಾಮ ಆಗ್ಬಿಡುತ್ತೆ ಅಂತ ಇವಳು ಮಾಡಬಾರ್ದು ಎಲ್ಲಾ ಕೃತ್ಯಗಳನ್ನು ಮಾಡ್ತಾ ಇದ್ದಾಳೆ. ಆ ಹನುಮಂತ ಅಂತವನು ಗೆಲ್ಬೇಕು ನಿಜವಾಗ್ಲು. ಆ ಆಮೇಲೆ ಒಳ್ಳೆ ವ್ಯಕ್ತಿಗಳು, ಒಳ್ಳೆ ಆತ್ಮಗಳು ಬಿಗ್ ಬಾಸ್ ಅಲ್ಲಿ ಗೆಲ್ಬೇಕು. ಬಕೆಟ್ ಇಟ್ಕೊಂಡು ಜೀವನ ಮಾಡ್ತೀರಾ ಬಿಗ್ ಬಾಸ್ ಅಲ್ಲಿ? ಆ ಆ ನಿಯತ್ತಾಗ ಆಡ್ತಾ ಇರೋನು ಅವನು ಇರೋ ಲೆಕ್ಕ. ಆ ಹನುಮಂತ ನಿಯತ್ತಾಗ ಆಡ್ತಾ ಇದ್ದಾನೆ, ಅವನು ಕಪ್ಪು ಗೆಲ್ಬಿಡ್ತಾನೆ ಅಂತ ಶುರು ಇವಳ್ದು. ಇದೆ ಮನೆಯಲ್ಲಿ ನಿನ್ ರೌಡಿನ, ನಿನ್ ಮನೇಲಿ ಮಾಡ್ಕ, ಬಿಗ್ ಬಾಸ್ ಅಲ್ಲ ನಿನ್ ರೌಡಿಸಮ್ ಮಾಡ್ದ.
ನಿನ್ನ ನಿನ್ ಸ್ವಂತ ಅಲ್ಲ ಬಿಗ್ ಬಾಸ್, ಸಾರ್ವಜನಿಕರ ಒಂದು ಪ್ಲಾಟ್ಫಾರ್ಮ್. ಈ ಪ್ಲಾಟ್ಫಾರ್ಮ್ ಇರೋದು ನಮ್ಮ ನಿಯತ್ತಿಂದ ಆಟ ಆಡಕ್ಕೆ. ನಿಂತರ ಕುಯ್ತಿ ಆಟಗಳಾಡಿ ಅಟ್ಯಾಕ್ ಮಾಡ್ತೀಯ ನೀನು ಅವಳ ಮನೆ ಹನುಮಂತನ ಮೇಲೆ ಅಟ್ಯಾಕ್ ಮಾಡ್ತೀಯ. ನಿನ್ಗೆ ಎಷ್ಟೇ ಸೊಕ್ಕು ನಿನ್ಗೆ, ಎಷ್ಟೇ ಸೊಕ್ಕು ನಿನ್ಗೆ. ನಿಮ್ ಮನೇಲಿ ಬೆಳೆಸಿರ್ಬೋದು ನಿನ್ನ, ಹಾ ನಿನ್ ಮನೇಲಿ ಬೆಳೆಸಿರ್ಬೋದು, ನಾವ್ಯಾರು ಸೊಪ್ಪಾಕಲ್ಲ ನಿನ್ಗೆ. ಎಚ್ಚರವಾಗಿರೋ, ಹಲ್ಕಟ್ ತಗೊಂಬಂದು ನೀನ್ ಹೆಂಗ್ಸು ಅನ್ನೋ ಒಂದಕ್ಕೋಸ್ಕರ ಇಷ್ಟ ಅಡ್ವಾಂಟೇಜ್ ತಗೊಂತೀನಿ. ಆ, ಸುದೀಪ್ ಸರ್ ಸಖತ್ತಾಗಿ ಉಗ್ದಿದ್ದೀರ ಅವಳಿಗೆ. She deserve to be ಏನೋ ಶೋನ್ ಹರ್ ಪ್ಲೇಸ್. ಆ ಗಂಡ್ ಮಕ್ಳು ಅಂದ್ರೆ ಅವಳು ಆಡ ಆಟ ಆಡ್ಬಿಡ್ತಾ ಅವಳಿಗೆ. ಆ ನನ್ಗೊತ್ತಿಲ್ಲ ಈ ಕುಯುಕ್ತಿ ಜನಗಳನ್ನೆಲ್ಲ ಏನಕ್ಕೆ ಮಾಡ್ಕೊಂಡಿದ್ದೀರ ಬಿಗ್ ಬಾಸ್ ಅಲ್ಲಿ.